ಕವಿತಾ ಬೆಳಿಗ್ಗೆ ಬೇಗನೆ ಎದ್ದು ಮನೆಯ ಅಂಗಳದಲ್ಲಿ ರಂಗೋಲಿ ಹಾಕ್ತಾ ಇದ್ಲು. ಅದನ್ನು ನೋಡಿದಂತ ಅತ್ತೆಯಾದ ಶಾರದಾ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ಹೊಸ ಸೊಸೆ ಬೆಳಿಗ್ಗೆ ಎದ್ದು ಈ ರೀತಿ ಕೆಲಸ ಮಾಡೋದು ಅವರಿಗೆ ಇಷ್ಟ ಆಗಿರ್ಲಿಲ್ಲ. ಅಮ್ಮ ಕವಿತಾ, ಏನಮ್ಮ ನೀನು, ನಿನ್ನ ಯಾರಮ್ಮ ಬೆಳಿಗ್ಗೆ ಎದ್ದು ಈ ಕೆಲ್ಸ ಎಲ್ಲ ಮಾಡಕ್ ಹೇಳಿದ್ದು? ಈ ಕೆಲ್ಸ ಎಲ್ಲ ಮಾಡ್ಲಿಕ್ಕೆ ನಾನಿದ್ದೀನಲ್ವಾ, ನೀನು ಸ್ವಲ್ಪ ಹೊತ್ತು ಆರಾಮವಾಗಿ ಮಲಗಿ ನಿದ್ರೆ ಮಾಡ್ಬೋದಾಗಿತ್ತಲ್ವಮ್ಮ? ಅಯ್ಯೋ ಅತ್ತೆ, ನನಗೆ ಬೆಳಿಗ್ಗೆ ಎದ್ದು ಎದ್ದು ಕೆಲಸ ಮಾಡಿ ಅಭ್ಯಾಸ ಆಗ್ಬಿಟ್ಟಿದೆ. ಅದರಿಂದ ಬೆಳಿಗ್ಗೆ ಎದ್ದು ಕೆಲಸ ಮಾಡದಿದ್ರೆ ಸರಿಯಾಗಲ್ಲತ್ತೆ. ನೀನು ಇವಾಗ ಹೇಳೋದೆಲ್ಲ ಸರಿನೇ, ಆದ್ರೆ ಇವಾಗ ನೀನು ಯಾವ ಕೆಲ್ಸನೂ ಮಾಡೋದ್ ಬೇಡ. ನಾನು ನಿನಗೋಸ್ಕರ ಬಿಸಿ ಬಿಸಿ ನೀರಿಟ್ಟಿದ್ದೀನಿ. ಆ ನೀರು ಬಿಸಿಯಾಗುವ ತನಕ ಆಕಾಶದಲ್ಲಿ ಹಾರಾಡ್ತಾ ಇರುವ ಹಕ್ಕಿ ಪಕ್ಷಿಗಳ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡ್ ಬಾ. ಏನತ್ತೆ ನೀವು ಹೇಳೋದು? ನಾನು ಹೋಗಿ ಅವುಗಳ ಜೊತೆ ಹೇಗೆ ಮಾತಾಡೋದು? ಈ ಲೋಕದಲ್ಲಿ ಅವ್ರಿಗಿಂತ ಒಳ್ಳೆ ಗೆಳೆಯರು ನಮಗೆ ಯಾರಿದ್ದಾರೆ ಹೇಳು? ನೀನು ಸಂತೋಷವಾಗಿರ್ಬೇಕಂದ್ರೆ ಪ್ರಕೃತಿನ ಪ್ರೀತಿ ಮಾಡ್ಬೇಕು. ನೀನು ಅಂದವಾಗಿ ಇರ್ಬೇಕು ಅಂದ್ರೆ ಆಕಾಶದ ಜೊತೆ ಮಾತನಾಡಬೇಕು. ನೀನು ನಗ್ನಗ್ತಾ ಇರ್ಬೇಕು ಅಂದ್ರೆ ಭೂಮಿಯನ್ನು ನಾಚಿಕೆ ಪಡಿಸ್ಬೇಕು. ಅಯ್ಯೋ ಅತ್ತೆ, ನೀವು ಏನೋ ಒಂದ್ ಚೆನ್ನಾಗಿ ಹೇಳ್ತೀರಾ. ನಾವು ಹೆಂಗಸ್ರಲ್ವಮ್ಮ, ಹೆಂಗಸ್ರು ಅಂದ್ರೆ ಅಡಿಗೆ ಮನೆಯಲ್ಲೇ ಕೆಲ್ಸ ಮಾಡ್ಕೊಂಡು ಇದ್ದೋಗ್ತೀವಿ. ನಾವು ಮನೆ ಬಿಟ್ಟು ಹೊರಗಡೆ ಹೋಗ್ಬಾರ್ದು, ಅದು ಇದು ಅಂತ ಏನೇನೋ ನಿಬಂಧನೆ ಮಾಡ್ತಾರೆ. ಏನೋ ಈ ಲೋಕದ ಜನರಿಗೆ ಏನಾಗುತ್ತೋ, ಒಬ್ಬರ ಜೊತೆ ಮಾತಾಡಿದ್ರು ಕೂಡ ಏನೇನೋ ಮಾತಾಡ್ಬಿಡ್ತಾರೆ. ಅದಕ್ಕೇನೆ ನಾವು ಈ ಪ್ರಕೃತಿಯ ಜೊತೆ ಗೆಳೆತನವನ್ನು ಇಟ್ಟುಕೊಂಡ್ರೆ ಅದೇ ನಮಗೆ ಕೊನೆ ತನಕ. ಆ ಅತ್ತೆ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಸರಿ ಕಣಮ್ಮ, ನಾನು ಇನ್ನೂ ನಿನಗೆ ಹೇಳಿಕೊಡ್ಲಿಕ್ಕೆ ತುಂಬಾ ವಿಷಯಗಳಿದೆ. ಸರಿ ಆಯ್ತು, ನೀನೋಗಿ ಆ ಕಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಶ್ರಾಂತಿ ತಗೋ, ಹೋಗು ಹೋಗು. ಹಾಗೆ ಹೇಳಿ ಶಾರದಮ್ಮ ಅಲ್ಲಿಂದ ಆ ಕಡೆ ಹೋದ್ರು. ಆ ನಂತರ ಕವಿತಾ ಅವಳ ಅತ್ತೆಯನ್ನು ನೋಡಿ, ಅವರ ಮಾತನ್ನು ನೋಡಿ ತುಂಬಾ ಸಂತೋಷಪಟ್ಲು. ಆ ಸಂತೋಷದಲ್ಲಿ ಆನಂದ ಬಾಷ್ಪ ಬಂತು. ಅಷ್ಟರಲ್ಲಿ ಅಲ್ಲಿಗೆ ಅಷ್ಟರಲ್ಲಿ ಕವಿತನ ಗಂಡ ಭಾಸ್ಕರ್ ಬಂದ. ಕವಿತಾ, ಏನಾಯ್ತು ಕವಿತಾ, ಆ ರೀತಿ ಕಣ್ಣೀರು ಹಾಕ್ತಾ ಇದ್ದೀಯಾ? ಅಮ್ಮ ಏನಾದ್ರೂ ಹೇಳಿದ್ರಾ? ಅಮ್ಮ ನಿನ್ಗೆ ಏನಾದ್ರೂ ಹೇಳಿದ್ರೆ ನನ್ ಜೊತೆ ಹೇಳು. ಇಲ್ಲ ರೀ ಇಲ್ಲ, ಅತ್ತೆ ರೀತಿ ಒಂದು ಒಳ್ಳೆ ಗುಣ ಇರುವ ಮಹಿಳೆಯನ್ನು ನಾನು ಇದುವರೆಗೂ ನೋಡ್ಲೇ ಇಲ್ಲ. ಅವ್ರ ಜೊತೆ ಮಾತಾಡ್ತಾ ಇದ್ರೆ ಎಷ್ಟೊಂದು ಸಂತೋಷ ಆಗ್ತಿದೆ ಗೊತ್ತಾ? ಅವರು ಅವರು ಎತ್ತ ಮಗಳ ಹಾಗೆ ನನ್ನ ನೋಡ್ಕೋತಾ ಇದ್ದಾರೆ. ಅತ್ತೆ, ಇನ್ಯಾಕೆ ಆ ಕಣ್ಣೀರು? ನಾನು ಚಿಕ್ಕ ವಯಸ್ಸಲ್ಲೇ ಇರುವಾಗ ನನ್ನ ತಾಯಿನ ಕಳ್ಕೊಂಡೆ. ಆ ನಂತರ ನಾನು ಬೆಳೆದಂತಹ ವಾತಾವರಣನೇ ಬೇರೆ. ನನಗೆ ಅತ್ತೆ ರೀತಿ ತಾಯಿ ಸಿಕ್ಕಿದ್ರೆ ಈ ಪ್ರಪಂಚದಲ್ಲಿ ನಾನೇ ಅದೃಷ್ಟವಂತಳು. ನನಗೆ ಇಷ್ಟು ಒಳ್ಳೆ ಅತ್ತೆಯನ್ನು ಕೊಟ್ಟಂತಹ ದೇವರಿಗೆ ಧನ್ಯವಾದವನ್ನು ಹೇಳಬೇಕು. ಅರೆ ಇದೇನಿದು, ಎಲ್ಲ ಮನೆಯಲ್ಲಿ ಅತ್ತೆ ಸೊಸೆ ಅಂದ್ರೆ ಜಗಳ ಮಾಡ್ತಾ ಇರ್ತಾರೆ. ನೀವೇನೋ ಇಷ್ಟೊಂದು ಅನ್ಯೋನ್ಯವಾಗಿದ್ದೀರಾ. ನೀವಿಬ್ರು ಒಂದ್ ವಾರಕ್ಕೆ ಒಮ್ಮೆಯಾದ್ರೂ ಜಗಳ ಮಾಡ್ಕೋತೀರಾ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ನಿಮ್ನ ಹೀಗೆ ಅಲ್ಲ, ಇರಿ, ನಿಮ್ನ ಏನ್ ಮಾಡ್ತೀನಿ ಅಂತ ನೋಡಿ. ಹಾಗೆ ಅಂತ ತನ್ನ ಗಂಡನ್ ಜೊತೆ ಕವಿತಾ ಕೂಡ ಕೀಟ್ಲೆ ಮಾಡ್ಕೊಂಡು ಮಾತಾಡ್ತಾ ಇದ್ಲು. ಅಷ್ಟರಲ್ಲಿ ಶಾರದಮ್ಮ ಬಂದ್ರು. ಶಾರದಮ್ಮ ಬಂದು ಗಂಡ ಹೆಂಡತಿಯನ್ನು ನೋಡಿ ನಗುತ್ತಾ, ಏನೋ ನಿಂದು ಬೆಳಿಗ್ ಬೆಳಿಗ್ಗೆ ಸೊಸೆ ಜೊತೆ ಗಲಾಟೆ ಮಾಡ್ತಾ ಇದ್ದೀಯಾ? ಹೋಗೋ, ಹೋಗಿ ನಿನ್ ಕೆಲ್ಸ ನೋಡ್ಕೊ ಹೋಗು. ಏನಮ್ಮ, ನಾನ್ ಮಾತಾಡೋದ್ ಮಾತ್ರ, ಕೀಟ್ಲೆ ಮಾಡೋದ್ ಮಾತ್ರ ನಿಮ್ಗೆ ಕಾಣ್ತಾ ಇದೀಯಾ? ನಿಮ್ ಸೊಸೆ ಮಾತಾಡೋದು ಕೀಟ್ಲೆ ಮಾಡೋದು ನಿಮ್ಗೆ ಕಾಣ್ತಾ ಇಲ್ವಾ? ಅಷ್ಟು ಬೇಗ ನಿನ್ ಸೊಸೆಗೆ ನೀ ಸಪೋರ್ಟ್ ಮಾಡ್ತಾ ಇದ್ದೀಯಾ? ಹೌದು, ನಿನ್ನ ಜೊತೆ ನನಗೇನ್ ಕೆಲ್ಸ? ನೀನೋಗಿ ನಿನ್ ಕೆಲ್ಸ ನೋಡ್ಕೊ, ನಾನ್ ನನ್ ಸೊಸೆನ ಕರ್ಕೊಂಡೋಗ್ತೀನಿ ಹಾಗೆ ಅಂತ ಹೇಳಿ ಶಾರದಮ್ಮ ಕವಿತನ ಕರ್ಕೊಂಡು ಈ ಕಡೆ ಬಂದ್ರು. ಮರುದಿನ ಕವಿತಳ ಸವತಿ ತಾಯಿಯಾದ ಕಾಂತಮ್ಮ ಅಲ್ಲಿಗೆ ಬಂದ್ಲು. ಕವಿತಾ ಅತ್ತೆ ಮನೆಯಲ್ಲಿ ಸಂತೋಷವಾಗಿರುವುದನ್ನು ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚುಪಟ್ಲು. ಕಾಂತಮ್ಮ ಬರುವುದನ್ನು ನೋಡಿ ಶಾರದಾ ನಗುತ್ತಾ ಹೀಗೆ ಹೇಳಿದ್ಲು, ಏನತ್ತಿಗೆ ಅಷ್ಟು ಬೇಗ ನಿಮ್ ಮಗಳನ್ನ ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಆಗದೆ ಬೇಗ ಓಡಿ ಬಂದ್ಬಿಟ್ರಾ? ಆ ಹೌದು ಅತ್ತಿಗೆ, ಇವಳು ಇಲ್ದೆ ನಮ್ಮ ಮನೆಯಲ್ಲಿ ಒಂದಿನ ಕೂಡ ಇರ್ಲಿಲ್ಲ. ಸಮಯ ಸಿಕ್ಕಿದ್ರೆ ಇವಳನ್ನ ಕಳಿಸ್ಕೊಡ್ತೀರಾ ಒಂದೆರಡು ದಿನ ಅಂತ ಕೇಳೋಣ ಅಂತ ಬಂದೆ. ಅದೇನತ್ತಿಗೆ, ನಿಮ್ ಮನೆಗೆ ಬರ್ಲಿಕ್ಕೆ ಇನ್ನೂ ಸಮಯಗಳು ಇದೆ ಅಲ್ವಾ? ಸಮಯ ಏನೋ ಇದೆ, ಆದ್ರೆ ಅಲ್ಲಿ ಅವ್ರ ತಂದೆಗೆ ತುಂಬಾ ಹುಷಾರಿಲ್ಲ. ನಾವು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಬಂದೋ, ಆದ್ರೂ ಕೂಡ ಕವಿತಾ ಕವಿತಾ ಅಂತ ಕನ್ವರಿಸ್ತಾನೇ ಇದ್ದಾರೆ. ಅದಕ್ಕೆ ಒಮ್ಮೆ ಕರ್ಕೊಂಡೋಗಿ ತೋರ್ಸ್ಬಿಡೋಣ ಅಂತಾನೆ. ಕಾಂತಮ್ಮ ಹಾಗೆ ಹೇಳಿದ ತಕ್ಷಣ ಕವಿತಾ ಅಳಲು ಆರಂಭಿಸಿದ್ಲು. ಕವಿತನನ್ನು ನೋಡಿ ಹರಿ ಕೂಡ ತುಂಬಾ ಸಮಾಧಾನ ಪಡಿಸಿದ. ಯಾಕೆ ಅಳ್ತಾ ಇದ್ದೀಯಾ? ಮಾವಯ್ಯನಿಗೆ ಏನು ತೊಂದರೆ ಆಗೋದಿಲ್ಲ, ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಮದ್ದು ಮಾಡಿದ್ದಾರೆ ಅಲ್ವಾ? ನೀನು ಹೋಗಿ ಒಂದೆರಡು ದಿನ ಮಾವನ್ ಜೊತೆ ಇರು, ನಾನು ಅಮ್ಮ ಸಮಯ ನೋಡ್ಕೊಂಡು ಬಂದೋಗ್ತೀವಿ. ಏನ್ರಿ, ನೀವು ಕೂಡ ನನ್ನ ಜೊತೆ ಬರ್ತೀರಾ? ನೀವು ನನ್ನ ಜೊತೆ ಇದ್ರೆ ನನಗೆ ಸ್ವಲ್ಪ ಧೈರ್ಯವಾಗಿರುತ್ತೆ ಹಾಗೆ ಅಂತ ಕವಿತಾ ಹೇಳಿದಾಗ ಅವಳ ಮುಖದಲ್ಲಿರುವ ಭಯವನ್ನು ಹರಿ ಗಮನಿಸಿದ. ಕವಿತಾ ಮಾತನಾಡುವ ಮಧ್ಯದಲ್ಲಿ ಕಾಂತಮ್ಮ, ಏ ಕವಿತಾ, ಏನಮ್ಮ ನೀನು ಅಳಿಯಂದ್ರಿಗೆ ಕೆಲ್ಸ ಇದೆ ಅಂತ ಅವರು ಹೇಳ್ತಾ ಇದ್ದಾರಲ್ವಾ, ನೀನ್ ಯಾಕೆ ಬನ್ನಿ ಬನ್ನಿ ಅಂತ ಅವರಿಗೆ ತೊಂದರೆ ಕೊಡ್ತಾ ಇದ್ದೀಯಾ? ಅವರು ಹೇಳಿದ್ರಲ್ವಾ ಸಮಯ ನೋಡ್ಕೊಂಡು ಬರ್ತೀನಿ ಅಂತ. ಮೊದ್ಲು ನೀ ನನ್ ಜೊತೆ ಬಾ, ನಾವಿಬ್ರು ಮನೆಗೆ ಹೋಗೋಣ. ಅಮ್ಮ ಕವಿತಾ, ನಿಮ್ ತಾಯಿ ಹೇಳ್ತಾ ಇದ್ದಾರಲ್ವಾ, ನೀನು ಬೇಗ ಹೊರಡಮ್ಮ, ನಾವು ಸಮಯ ನೋಡ್ಕೊಂಡ್ ಬರ್ತೀವಿ ಹಾಗೆ ಅಂತ ಶಾರದಮ್ಮ ಹೇಳಿದ ತಕ್ಷಣ ಕವಿತಾ ತನ್ನ ಸವತಿ ತಾಯಿಯಾದ ಕಾಂತಮ್ಮನ ಜೊತೆ ಹೊರಟು ಹೋದ್ಲು. ದಾರಿಯಲ್ಲಿ ಹೋಗ್ತಾ ಇರುವಾಗ ಕೂಡ ಸವತಿ ತಾಯಿ ಜೊತೆ ಕವಿತಾ ಏನೂ ಕೂಡ ಮಾತನಾಡಲಿಲ್ಲ. ಮನೆಗೆ ಹೋಗ್ತಾ ಹೋಗ್ತಾ ಮನೆಯ ಹತ್ತಿರಾನೇ ಅಂಗಳದಲ್ಲಿ ಸವತಿ ತಾಯಿಯ ಮಗಳಾದ ವಾಣಿ ನಿಂತಿದ್ಲು. ಅಮ್ಮ, ಏನಮ್ಮ ನೀವು ಇವಾಗ ಬರ್ತೀನಿ ಅಂತ ಹೋಗಿ ಇಷ್ಟು ಲೇಟಾಗಿ ಬರ್ತಾ ಇದ್ದೀರಾ? ಒಳಗೋಗಿ ನೋಡಿ, ನಿಮ್ ಗಂಡ ಮಲಗಿದಲ್ಲೇ ಮಲ್ಕೊಂಡು ಗಲೀಜ್ ಮಾಡ್ಕೊಂಡಿದ್ದಾರೆ, ಫುಲ್ ವಾಂತಿ ಮಾಡ್ಕೊಳ್ತಾ ಇದ್ದಾರೆ. ನೀನೇನೋ ತಡವಾಗಿ ಇವಳನ್ನ ಎಳ್ಕೊಂಡ್ ಬರ್ತಾ ಇದ್ದೀಯಾ. ಏನೇ ಕವಿತಾ, ನಿನ್ ಗಂಡ ಚೆನ್ನಾಗಿದ್ದಾನಾ? ಚೆನ್ನಾಗಿರ್ತಾನೆ ಬಿಡು. ಏನೇ ಬರ್ತಾ ಬರ್ತಾ ಏನೇ ಮಾತಾಡ್ತಾ ಇದ್ದೀಯಾ? ನಿನಗೆ ನಿನ್ ತಂದೆ ಗುಣನೇ ಬಂದ್ಬಿಟ್ಟಿದೆ. ಇನ್ನೊಬ್ಬರನ್ನ ನೋವು ಮಾಡಿ ಮಾತಾಡೋದ್ರಲ್ಲಿ ನೀನು ನಿಮ್ ತಂದೆ ಗುಣದಲ್ಲೇ ಬೆಳೆದು ಬಂದ್ಬಿಟ್ಟಿದೀಯಾ.
ಸಾಕು ಸಾಕು, ಹೌದು, ಇಷ್ಟಕ್ಕೂ ಇವಳನ್ನ ಯಾಕೆ ಕರ್ಕೊಂಬಂದೆ? ಮೊದಲು ಮನೆಯೊಳಗೆ ಬಾ, ಆಮೇಲೆ ಹೇಳ್ತೀನಿ. ಹಾಗೆ ಕಾಂತಮ್ಮ ವೇಗವಾಗಿ ಮನೆಯೊಳಗೆ ಕರ್ಕೊಂಡೋದ್ರು. ಮನೆಯೊಳಗೆ ಹೋಗ್ಲಿಕ್ಕೆ ಕವಿತನಿಗೆ ತುಂಬಾನೇ ಭಯ ಆಗ್ತಾ ಇತ್ತು. ಮನೆಯೊಳಗೆ ಹೋದ ತಕ್ಷಣ ಕೆಲವು ಕಾಗದಗಳನ್ನು ತೋರಿಸಿ ಸಹಿ ಹಾಕಲು ಹೇಳ್ತಾ ಇದ್ರು ಕಾಂತಮ್ಮ. ಅಮ್ಮ, ಯಾಕಮ್ಮ ಇವಾಗ ಈ ಕಾಗದದಲ್ಲಿ ಸಹಿ ಹಾಗೆ ಅಂತ ಕವಿತಾ ಕೇಳಿದ ತಕ್ಷಣ ಕಾಂತಮ್ಮನಿಗೆ ಎಲ್ಲಿಲ್ಲದ ಕೋಪ ಬಂತು. ಬೇಗ ಬಂದು ಅವಳ ಕೆನ್ನೆಗೆ ಹೊಡೆದು, ಏನೇ ಗಂಡನ್ ಮನೆಗೆ ಹೋದ ತಕ್ಷಣ ಮಾತು ಜಾಸ್ತಿ ಆದ ಹಾಗಿದೆ, ಯಾಕೆ ನನ್ ಬಗ್ಗೆ ಗೊತ್ತಿಲ್ವಾ, ಯಾಕೆ ಸಹಿ ಅಂತ ಕೇಳ್ತಾ ಇದ್ದೀಯಾ? ಅಯ್ಯೋ ಅಮ್ಮ, ಅವಳೇನೋ ಆಸೆಪಟ್ಟು ಕೇಳಿದ್ಲಲ್ವಾ, ಅದ್ ಯಾಕೆ ಅಂತ ಹೇಳಿ, ಅವಳ ಆಸೆನೂ ಈಡೇರಿದ ಆಗಿರುತ್ತೆ. ನೋಡೆ ಕವಿತಾ, ನಿನಗೆ ಮದ್ವೆ ಮಾಡಿಸ್ಬೇಕು ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಜೀವನ ಪೂರ್ತಿ ನೀನು ಮದ್ವೆಯಾಗದೆ ಈ ಮನೆಯಲ್ಲೇ ಕೆಲ್ಸದಾಳಾಗಿ ಉಳಿಬೇಕು ಅಂತಾನೆ ನಾನು ಕೂಡ ಆಲೋಚನೆ ಮಾಡ್ತಾ ಇದ್ದೆ. ಆದ್ರೆ ನಿನ್ ತಂದೆಯಿಂದ ಅದು ಸಾಧ್ಯವಾಗ್ಲಿಲ್ಲ. ನಿನಗೆ ಮದ್ವೆ ಮಾಡಿ ನಾವು ತುಂಬಾ ಸಾಲ ಮಾಡ್ಕೊಂಡಿದ್ದೀವಿ. ಆದ್ರಿಂದನೇ ನಿನ್ನ ಹೆಸರಲ್ಲಿರುವ ಹತ್ತು ಎಕರೆ ಹೊಲದಲ್ಲಿ ಸ್ವಲ್ಪವನ್ನು ಮಾರಾಟ ಮಾಡೋಣ ಅಂತಾನೆ ಆಲೋಚನೆ ಮಾಡ್ಕೊಂಡು ಸಹಿ ಮಾಡಕ್ ಹೇಳ್ತಿದೀವಿ. ಏನು ಹೊಲನ ಮಾರ್ತೀರಾ? ಹಾಗೆ ಮತ್ತೆ ಕವಿತಾ ಕೇಳಿದಾಗ ಪುನಃ ಕೋಪದಿಂದ ಕಾಂತಮ್ಮ ಮತ್ತೆ ಕವಿತನನ್ನು ಒಡೆಯಲಾರಂಭಿಸಿದ್ಲು. ಆ ಏಟನ್ನು ಅವಳಿಂದ ತಡ್ಕೊಳ್ಳಲು ಸಾಧ್ಯವಾಗಲಿಲ್ಲ. ಅಮ್ಮ, ಪ್ರಾಣಿಗೆ ಹೊಡೆದ ರೀತಿ ಹೊಡಿತಾ ಇದ್ದೀರಾ, ಸ್ವಲ್ಪ ಆದ್ರೂ ನನ್ ಮೇಲೆ ಕರುಣೆ ತೋರಿಸಿ. ನಾನೇನು ನಿನ್ನ ಸ್ವಂತ ತಾಯಿ ಅಲ್ಲ ಕಣೆ, ನಿನ್ ಮೇಲೆ ಕರುಣೆ ತೋರಿಸ್ಲಿಕ್ಕೆ. ನಾನ್ ನಿನ್ನ ಸವತಿ ತಾಯಿ. ಇವಳ ಮೇಲೆ ಕರುಣೆ ತೋರಿಸ್ಬೇಕಂತೆ, ಕರುಣೆ ಸೈನಾಕೆ. <laughs> ಪರವಾಗಿಲ್ಲ, ಈ ಕವಿತಾ ಇವಾಗ ಮಾತಾಡಕ್ಕೆ ಕೂಡ ಕಲ್ತ್ಬಿಟ್ಟಿದ್ದಾಳೆ. ಅಮ್ಮ ಪರವಾಗಿಲ್ಲಮ್ಮ, ಇವಳು ಬೆಳೆದ್ಬಿಟ್ಟಿದ್ದಾಳೆ. ಹೀಗೆ ಬಲವಂತವಾಗಿ ಕವಿತನ ಕೈಯಿಂದ ಸಹಿಯನ್ನು ಹಾಕಿಸಿಕೊಂಡ್ರು. ಆ ನಂತರ ಆ ದಿನ ರಾತ್ರಿ ಕವಿತಾ ಅಡಿಗೆ ಮಾಡಿಕೊಟ್ಟು ಅವರೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಕವಿತಾ ಆ ದಿನ ರಾತ್ರಿ ಎಲ್ಲರಿಗೋಸ್ಕರ ಅಡಿಗೆಯನ್ನು ಮಾಡಿಟ್ಲು. ಒಂದು ತುತ್ತನ್ನು ಬಾಯಲ್ಲಿ ಇಟ್ಟ ತಕ್ಷಣ ಭದ್ರಕಾಳಿಯಾಗಿ ಬದಲಾದಲು ಕಾಂತ. ಏನೇ ಈ ಸಾರಂದ್ರೆ ನನಗೆ ಅಸಹ್ಯ ಅಂತ ನಿನ್ಗೆ ಗೊತ್ತು ತಾನೆ, ಮತ್ತೆ ಯಾಕೆ ಈ ತರಕಾರಿ ಹಾಕಿ ಸಾರ್ ಮಾಡ್ದೆ? ಅಯ್ಯೋ ಅಮ್ಮ, ಮರ್ತ್ಬಿಟ್ಟೆ ಅಮ್ಮ, ಏನೋ ಆಲೋಚನೆ ಮಾಡ್ಕೊಂಡು ಅಡಿಗೆ ಮಾಡ್ಬಿಟ್ಟೆ. ಅದೇ ಹೌದು, ನಿನ್ಗೆ ಹೊಸದಾಗಿ ಮದುವೆ ಆಗಿದೆಯಲ್ವಾ, ಅದಕ್ಕೆ ನಿನ್ ಯೋಚನೆ ಎಲ್ಲೆಲ್ಲೋ ಇರುತ್ತೆ. ಇವಾಗ ನಿನ್ನ ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಹೇಳಿ ಕವಿತನ ಕೂದ್ಲಿಟ್ಕೊಂಡು ಅವಳನ್ನು ಅಡಿಗೆ ಮನೆಗೆ ಕರ್ಕೊಂಡೋಗಿ ಗ್ಯಾಸನ್ನು ಆನ್ ಮಾಡಿ ಅವಳ ಕೈಯನ್ನು ಬೆಂಕಿಯಲ್ಲಿ ಇಡ್ಸಿದ್ಲು. ಪಾಪ, ಆ ಉರಿಗೆ ಅವಳಿಂದ ತಡ್ಕೊಳಕ್ಕಾಗಿಲ್ಲ. ಅಮ್ಮ, ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ಬಿಟ್ಬಿಡಿ ಅಮ್ಮ, ನನ್ನಿಂದ ಈ ನೋವು ಉರಿನ ತಡ್ಕೊಳಕ್ಕೆ ಸಾಧ್ಯ ಆಗ್ತಿಲ್ಲ, ನನ್ನ ಬಿಟ್ಬಿಡಿ ಅಮ್ಮ. ಆಗ್ತಾ ಇದೆಯಾ, ನೋವಾಗ್ತಾ ಇದೆಯಾ? ಆಗ್ಲಿ ಆಗ್ಲಿ, ನನಗೂ ಕೂಡ ಹೀಗೇನೇ ಆಗೋದು. ನನಗೆ ಇಷ್ಟ ಇಲ್ಲದೆ ಇರುವ ತರಕಾರಿನ ಅಡಿಗೆ ಮಾಡಿ ಕೊಡ್ತೀಯಾ? ಅಯ್ಯೋ ಅಮ್ಮ, ನನ್ನಿಂದ ಆಗ್ತಾ ಇಲ್ಲ, ನನ್ನ ಬಿಟ್ಬಿಡಿ ಅಮ್ಮ.
ಹೀಗೆ ಕವಿತಾ ತುಂಬಾನೇ ಜೋರಾಗಿ ಕಿರ್ಚ್ಕೊಂಡು ಜೋರಾಗಿ ಅಳ್ತಾ ಇದ್ಲು. ಆದ್ರೂ ಕೂಡ ಕಾಂತಮ್ಮ ಅವಳನ್ನು ಬಿಡಲಿಲ್ಲ. ತುಂಬಾ ಚಿತ್ರಹಿಂಸೆಯನ್ನು ಕೊಡ್ತಾ ಇದ್ರು. ಹೀಗೆ ಕವಿತನ ಕೈ ಬೆಂಕಿಯಲ್ಲಿ ಸುಟ್ಟ ಕಾರಣದಿಂದ ಪಾಪ ಅವಳಿಗೆ ಕೈ ನೋವಾಗಿ ಅನಾರೋಗ್ಯದಿಂದ ಒದ್ದಾಡ್ತಾ ಇದ್ಲು. ಆದ್ರೂ ಕೂಡ ಎಲ್ಲ ಕೆಲ್ಸವನ್ನು ಮಾಡಿಸಿಕೊಂಡು ಕಾಲನ್ನು ಅಮ್ಕ ಕೇಳಿದ್ಲು. ಅಮ್ಮ, ನಾನು ನನ್ ಮನೆಗೆ ಹೋಗ್ತೀನಿ, ನನಗೆ ಆಗ್ತಾ ಇಲ್ಲಮ್ಮ. ಎಲ್ಲಿಗೆನೆ ಹೋಗೋದು? ಇದೇ ಮನೆಯಲ್ಲಿ ನಿನ್ನ ಇರ್ಸ್ಕೋಬೇಕು, ಇನ್ನು ಕಳಿಸ್ಬಾರ್ದು ಅಂತ ನಾನ್ ನೋಡಿದ್ರೆ ಏನಮ್ಮ ನೀನ್ ಹೇಳೋದು? ಅಮ್ಮ, ನಿನ್ನ ಸವತಿ ಮಗಳಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ಪಾಪಮ್ಮ, ಸ್ವಲ್ಪ ವಿವರವಾಗಿ ಹೇಳು. ಏನು ಇಲ್ಲ ಕಣೆ, ನೀನು ಇದೇ ಮನೆಯಲ್ಲಿ ಸಾಯ್ತೀಯಾ. ಆ ನಂತರ ನೀನು ಸುಮಂಗಲಿಯಾಗಿ ಹೋದ ನಂತರ ನಿನ್ ಮನೆಗೆ ನಿನ್ ಗಂಡನ್ಗೆ ನಾನು ಹೆಂಡತಿಯಾಗಿ ಮೂರು ಗಂಟೆ ಹಾಕೊಂಡು ಆ ಮನೆಯ ಸೊಸೆಯಾಗಿ ಹೋಗ್ತೀನಿ. ಏನೇ ಮಾತಾಡ್ತಿದೀಯಾ? ಹಾಗೆ ಮಾಡೋದ್ ತಪ್ಪು ಕಣೆ. ತಪ್ಪೋ ಗಿಪ್ಪೋ ಅದೆಲ್ಲ ನಮ್ಗ್ ಗೊತ್ತಿಲ್ಲ. ನಿನಗೆ ಒಳ್ಳೆ ಗಂಡ ಸಿಕ್ಕಿದ್ನ ನೋಡಿ ನಾನು ನನ್ನ ತಾಯಿ ಹೊಟ್ಟೆ ಉರ್ಕೊಳ್ತಾ ಇದ್ದೀವಿ. ಅದ್ರಿಂದನೇ ಅಮ್ಮ ಅಕ್ಕನ್ ಕತೆನ ಮುಗಿಸ್ಬಿಡಮ್ಮ. ಹೌದು ಕಣೆ, ಇವಳನ್ನು ಕೊಲ್ಲುವ ಸಮಯ ಬಂತು. ಹಾಗೆ ಅಂತ ಕಾಂತಮ್ಮ ಮಾತಾಡ್ತಾ ಇರುವಾಗ ಹರಿ ಶಾರದಾ ಅಲ್ಲಿಗೆ ಬಂದ್ರು. ಅವರು ಅಲ್ಲಿ ಬಂದವರು ಅಲ್ಲೇ ನಿಂತ್ಕೊಂಡು ಏನೇನ್ ಮಾತಾಡ್ತಿದಾರೋ ಎಲ್ಲವನ್ನೂ ಕೇಳಿಕೊಂಡ್ರು. ಅಷ್ಟರಲ್ಲಿ ಹರಿಗೆ ಕೋಪ ಬಂತು. ನೀವಿಬ್ರು ಮನುಷ್ಯ, ನೀವು ಹೆಣ್ಮಕ್ಳನ್ನ ಎತ್ತವ್ರು ತಾನೆ, ಇನ್ನೊಂದು ಹೆಣ್ಮಗಳ ದುಃಖ ನಿಮಗ್ ಗೊತ್ತಾಗಲ್ವಾ? ಲೇ ಹರಿ, ಇವ್ರನ್ನ ಹೀಗೇನೆ ಬಿಟ್ಬಿಡ್ಬಾರ್ದು ಕಣೋ, ಇವರಿಗೆ ಸರಿಯಾದ ಬುದ್ಧಿನ ಕಲಿಸ್ಲೇಬೇಕು. ಹಾಗೆ ಅಂತ ಶಾರದಮ್ಮ ಪೊಲೀಸರಿಗೆ ಪುಕಾರು ಕೊಟ್ರು. ಆ ನಂತರ ಪೊಲೀಸವರು ಬಂದು ಕಾಂತಮ್ಮ ವಾಣಿಯನ್ನು ಅರೆಸ್ಟ್ ಮಾಡ್ಕೊಂಡು ಹೊರಟ್ರು. ಆಗ ಕೂಡ ಕಾಂತಮ್ಮನಿಗೆ ಬುದ್ಧಿ ಬರಲಿಲ್ಲ. ಇಲ್ ನೋಡು ಶಾರದಮ್ಮ, ಇವತ್ತಿಲ್ಲದಿದ್ರು ಯಾವತ್ತಾದ್ರೂ ಒಂದಿನ ನಾನು ಹೊರಗ್ ಬರ್ತೀನಿ. ಅದುವರೆಗೂ ನೀನು ನೆಮ್ಮದಿಯಾಗಿ ನಿದ್ರೆ ಮಾಡು. ಯಾಕೆ ಅಂದ್ರೆ ನಾನು ಜೈಲಿಂದ ಈಚೆ ಬಂದ್ಮೇಲೆ ನಿನಗೆ ನೆಮ್ಮದಿಯಿಂದ ನಿದ್ರೆ ಬರಲ್ಲ. ಹಾಗೆ ಹೇಳಿ ಅಲ್ಲಿಂದ ಜೈಲಿಗೆ ಹೋದ್ಲು. ಆ ನಂತರ ಹರಿ ಶಾರದಮ್ಮ ಗಾಯವಾಗಿರುವ ಕವಿತನ ಮನೆ ಕರ್ಕೊಂಡೋದ್ರು. ಹೀಗೆ ಅಂದಿನಿಂದ ತನ್ನ ಸ್ವಂತ ಮಗಳ ಹಾಗೆ ಶಾರದಮ್ಮ ಕವಿತನ ನೋಡ್ಕೋತಿದ್ರು. ಕವಿತನಿಗೆ ಯಾವ ಕಷ್ಟನೂ ಬಾರದ ಹಾಗೆ ಕೈಯಲ್ಲಿ ಗಾಯ ಆಗಿದೆ ಅಂತ ಅವರೇ ಸ್ವತಃ ತನ್ನ ಮಗಳೆಂದು ಆಲೋಚನೆ ಮಾಡಿ ಅವಳಿಗೆ ಊಟವನ್ನು ತಿನ್ನಿಸಿ ಕವಿತನನ್ನು ತುಂಬಾ ಸಂತೋಷದಿಂದ ನೋಡಿಕೊಳ್ತಿದ್ರು. ವೆಂಕಟಪಾಲಂ ಎನ್ನುವ ಗ್ರಾಮದಲ್ಲಿ ಒಬ್ಬಳೇ ಜೀವನ ಮಾಡ್ತಿದ್ಲು ವೆಣ್ಣಿಲಾ. ಅವಳ ತಂದೆ ತಾಯಿ ಒಂದು ಅಪಘಾತದಲ್ಲಿ ತೀರಿಕೊಂಡ್ರು. ತಂಗಿಯಾದ ಆಸಿನಿ ಪಟ್ನದಲ್ಲಿ ಓದ್ತಾ ಇದ್ಲು. ಪಕ್ಕದ ಮನೆಯಲ್ಲಿರುವ ವೆಣ್ಣಿಲಾನ ಪಕ್ಕದ ಮನೆ ಪರಂಧಾಮ ನೋಡ್ಕೊಳ್ತಾ ಇದ್ದ. ಹೀಗಿರುವಾಗ ಒಂದು ದಿನ ವೆಣ್ಣಿಲಾನ ಬಳಿ ಬಂದು, ಅಮ್ಮ ವೆಣ್ಣಿಲಾ, ವೆಣ್ಣಿಲಾ. ಏನ್ ಚಿಕ್ಕಪ್ಪ, ಏನೋ ತುಂಬಾ ಖುಷಿಯಾಗಿದ್ದೀರಾ? ನಿಮ್ ಮಾತ್ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಏನೋ ಶುಭವಾರ್ತೆಯನ್ನು ತಂದಿದ್ದೀರಾ ಅಂತ.
ಹೌದು ಕಣಮ್ಮ, ಆದ್ರೆ ಈ ಶುಭವಾರ್ತೆ ನನಗೆ ಅಲ್ಲ, ನಿನ್ನ ತಂಗಿಯಿಂದ ಒಂದು ಉತ್ತರ ಬಂದಿದೆ ಕಣಮ್ಮ. ಏನ್ ಚಿಕ್ಕಪ್ಪ ಹೇಳೋದು? ನೀವು ಹೇಳೋದ್ ನಿಜಾನಾ? ಹೌದಮ್ಮ, ಇದೋ ಲೆಟರ್ ನೋಡು, ಓದ್ಲಾ? ಹಾ, ಓದಿ ಚಿಕ್ಕಪ್ಪ. ಸರಿ ಸರಿ ಇರು, ಓದ್ತೀನಿ ಕೇಳ್ಕೊ. ಅಕ್ಕ, ನೀನು ತಕ್ಷಣ ಪಟ್ಟಣಕ್ಕೆ ಹೊರಟು ಬಾ. ಇಲ್ಲಿ ಬಂದು ನನ್ನ ಹೆಸರನ್ನು ಹೇಳು. ನೀನು ಯಾರು, ಎಲ್ಲಿಂದ ಬಂದಿದೀಯಾ ಅಂತ ಯಾರ ಜೊತೆನೂ ಏನೂ ಕೂಡ ಹೇಳಕ್ಕೋಗ್ಬೇಡ. ಇಲ್ಲಿ ಬಂದ ತಕ್ಷಣ ನನ್ನ ಹೆಸರನ್ನು ಹೇಳು ಸಾಕು. ಇಂತಿ ನಿನ್ನ ತಂಗಿ ಹಾಸಿನಿ. ಏನ್ ಚಿಕ್ಕಪ್ಪ, ತಂಗಿ ಯಾಕೆ ಹೀಗೆ ಬರ್ದಿದ್ದಾಳೆ? ಏನಾದ್ರೂ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಲಾ? ಇಷ್ಟು ದಿನಗಳ ನಂತರ ನಿನ್ ತಂಗಿ ಲೆಟರ್ ಹಾಕಿದಾಳೆ ಅಂದ್ರೆ ಅವಳು ಏನೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ಬೋದು. ನೀನು ಹೊರಟೋಗು. ಸರಿ ಚಿಕ್ಕಪ್ಪ, ನಾನು ಹೋಗಿ ಬರ್ತೀನಿ. ನೀವು ಹುಷಾರಾಗಿರಿ. ನೀವು ತುಂಬಾ ಹುಷಾರಾಗಿರ್ಬೇಕು. ಸರಿಯಮ್ಮ. ಬೆಣ್ಣಿಲಾ, ನೀನು ಹುಷಾರಾಗಿ ಹೋಗು. ಹೋಗಿ ತಂಗಿಗೆ ಏನಾಯ್ತು ಅಂತ ನೋಡು. ನನ್ ಬಗ್ಗೆ ಆಲೋಚನೆ ಮಾಡ್ಬೇಡ, ರಜೆ ಸಿಕ್ಕಿದಾಗ ಬರ್ತೀನಿ. ಹೀಗೆ ಪರಂದಾಮಯ್ಯನಿಗೆ ಹೇಳಿ ಬೆಣ್ಣಿಲ ಸಿಟಿಗೆ ಹೊರಟ್ಲು. ಮರುದಿನ ಬೆಳಿಗ್ಗೆ ಹಾಸಿನಿಯನ್ನು ನೋಡಿದ್ಲು. ಆ ದಿನ ಹಾಸಿನಿಯ ಮನೆಗೆ ಹೋಗಿ ತಲುಪಿದ್ಲು. ಅಮ್ಮ ಹಾಸಿನಿ, ಏನೇ ಅರ್ಜೆಂಟಾಗಿ ಬಾ ಅಂತ ಕಾಗದ ಬರ್ದಿದ್ದೆ, ಯಾಕೆ ಇಷ್ಟು ಸಣ್ಣ ಆಗ್ಬಿಟ್ಟೆ? ಏನಾದ್ರೂ ತೊಂದ್ರೆನಾ? ಏನಾದ್ರೂ ತೊಂದ್ರೆಯಲ್ಲಿ ಸಿಕ್ಕಾಕೊಂಡ? ಏನ್ ವಿಷಯ ಬೇಗ ಹೇಳೇ. ಆ ಸಾಕ್ ಸಾಕ್ ಸಾಕು, ಯಾಕೆ ಬಂದ ತಕ್ಷಣ ಹಾಗೆಲ್ಲ ಮಾತಾಡ್ತಾ ಇದ್ದೀಯಾ? ಮೊದ್ಲು ತಂಗಿ ಅಂತ ಮಾತಾಡೋದ್ನ ನಿಲ್ಸು. ನಮ್ಮ ಅತ್ತೆಯವರು ನೋಡಿದ್ರೆ ನನ್ ಗೌರವ ಏನಾಗೋದು? ನನ್ ಮನೇನ ನೋಡ್ದ ಎಷ್ಟ್ ದೊಡ್ಡದಾಗಿದೆ ಅಂತ. ಏನೇ ಹೇಳ್ತಾ ಇದೀಯಾ? ನಿನಗ್ ಮದ್ವೆ ಆಯ್ತಾ? ಒಂದು ಮಾತು ಕೂಡ ನನಗೆ ಹೇಳಲೇ ಇಲ್ಲ. ದೊಡ್ಡ ಶ್ರೀಮಂತರು ಅನ್ಸುತ್ತೆ, ದೊಡ್ಡ ಮನೆ ಅಲ್ವಾ? ಹೌದಕ್ಕ, ನಾನು ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡೆ. ನಾನು ಒಬ್ಳು ಅನಾಥೆ ಅಂತ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡೆ. ಇವಾಗ ನಿನ್ನ ಅಕ್ಕ ಅಂತ ನೋಡಿದ್ರೆ ಅವರೆಲ್ಲ ನನ್ನ ಏನಾದ್ರೂ ಹೇಳ್ತಾರೆ. ಅದು ಅಲ್ದೆ ನಾವು ಬಡವರು ಅಂತ ವಿಷಯ ಮಾತ್ರ ಅವ್ರಿಗೆ ಗೊತ್ತಾದ್ರೆ ನಮ್ಮನ್ನ ಕೇವಲವಾಗಿ ನೋಡ್ತಾರೆ. ಅದರಿಂದ ಯಾರ್ ಜೊತೆನೂ ನೀನ್ ನನ್ನ ಅಕ್ಕ ಅಂತ ಮಾತ್ರ ಹೇಳ್ಕೋಬೇಡ. ಸರಿ ಕಣೆ, ಹೇಳೋದಿಲ್ಲ. ಹೌದು, ಏನೋ ಸಮಸ್ಯೆ ಇರುವ ಹಾಗೆ ನನ್ನ ಯಾಕೆ ಬರಕ್ ಹೇಳ್ದೆ? ಮೊದ್ಲು ಆ ವಿಷಯ ಏನು ಅಂತ ಹೇಳು. ಏನು ಇಲ್ಲಕ್ಕ, ಇಲ್ಲಿ ಮನೆ ಕೆಲ್ಸ ಅಡ್ಗೆ ಕೆಲ್ಸಕ್ಕೆ ಒಬ್ರು ಬೇಕಾಗಿತ್ತು. ನೀನ್ ಹೇಗೋ ಮನೆ ಕೆಲ್ಸ ಅಡ್ಗೆ ಕೆಲ್ಸ ಚೆನ್ನಾಗ್ ಮಾಡ್ತೀಯಲ್ವಾ, ಅದಕ್ಕೆ ನನಗೂ ಕೂಡ ಸಹಾಯ ಆಗುತ್ತೆ ಅಂತ ನಿನ್ನನ್ನೇ ಬರಕ್ ಹೇಳ್ದೆ. ಓ ಹೌದಾ, ಅಷ್ಟೇನಾ? ಸರಿ, ನೀನೇನು ಚಿಂತೆ ಮಾಡ್ಬೇಡ, ಅದನ್ನೆಲ್ಲ ನಾನ್ ನೋಡ್ಕೋತೀನಿ. ಹೀಗೆ ಬೆಣ್ಣಿಲ ಹಾಸಿನಿ ಮಾತಾಡ್ತಾ ಇರುವಾಗ ಹಾಸಿನಿಯ ಅತ್ತೆ ಕಾಂತಮ್ ಅಲ್ಲಿಗೆ ಬಂದ್ರು. ಹಾಸಿನಿ, ಯಾರಮ್ಮ ಇವ್ರು? ಏನು ತುಂಬಾ ಹೊತ್ತಿಂದ ಮಾತಾಡ್ತಾ ಇದ್ದೀಯಾ? ಅತ್ತೆ, ನಮ್ಮ ಮನೆಗೆ ಮನೆ ಕೆಲ್ಸದವ್ರು ಬೇಕು ಅಂತ ಹೇಳಿದ್ರಲ್ವಾ, ಅದಕ್ಕೇನೆ ಇವ್ರನ್ನ ನಾನೇ ನೋಡಿದ್ದು. ಈ ಹುಡುಗಿನ ನೋಡಿದ್ರೆ ಹಳ್ಳಿಯ ಹುಡುಗಿ ಹಾಗೆ ಕಾಣಿಸ್ತಿದೆ. ನಮ್ಮನೆಗೆ ಬೇಕಾದ ಅಡಿಗೆ ಮಾಡ್ತಾಳೆ ಇವಳು. ಅಮ್ಮ, ಖಂಡಿತ ಮಾಡ್ತೀನಮ್ಮ. ನನಗೆ ಎಲ್ಲಾ ರೀತಿಯ ಅಡಿಗೆ ಕೂಡ ಮಾಡಕ್ ಗೊತ್ತು. ಮನೆ ಕೆಲ್ಸ, ಅಡಿಗೆ ಕೆಲ್ಸ, ನೀವು ಏನೇ ಕೆಲ್ಸ ಹೇಳಿದ್ರು ಚೆನ್ನಾಗ್ ಮಾಡ್ತೀನಿ. ಅರೇ ಪರ್ವಾಗಿಲ್ವೇ, ಹುಡುಗಿ ತುಂಬಾ ಚುರುಕಾಗಿನೇ ಮಾತಾಡ್ತಿದ್ದಾಳೆ. ಪರ್ವಾಗಿಲ್ಲ, ನನ್ ಸೊಸೆ ಒಳ್ಳೆ ಹುಡುಗಿನೇ ನೋಡಿದಾಳೆ. ಅಮ್ಮ ಹಾಸಿನಿ, ಬೇಗ ಇವಳು ಇರ್ಲಿಕ್ಕೆ ಒಂದ್ ಜಾಗ ನೋಡು. ಹಾಗೇನೆ ಇವಳಿಗೆ ಸಂಬಳ ಏನ್ ಕೊಡ್ಬೇಕು, ಎಷ್ಟ್ ಕೊಡ್ಬೇಕು ಅಂತ ಎಲ್ಲಾನು ಮಾತಾಡ್ಕೊಮ್ಮ.
ಪರ್ವಾಗಿಲ್ಲಮ್ಮ, ನೀವು ಎಷ್ಟು ಸಂಬಳ ಕೊಟ್ಟರು ಕೂಡ ನಾನು ಕೆಲಸ ಮಾಡ್ತೀನಿ. ನನಗೆ ಇವಾಗ ಈ ಕೆಲಸನೇ ಮುಖ್ಯ. ಹೀಗೆ ವೆಣ್ಣಿಲ ಹೇಳಿದಾಗ ಕಾಂತಮ್ಮ ಕೂಡ ನಂಬಿದ್ರು. ಆ ನಂತರ ಆಸಿನಿ ಕೂಡ ತನ್ನ ಅಕ್ಕನನ್ನು ಕೆಲ್ಸದವಳಂಗೇನೆ ನೋಡಲಾರಂಭಿಸಿದ್ಲು. ಸರಿ ಕಣಮ್ಮ, ಹೋಗಿ ಕೆಲ್ಸವನ್ನ ಆರಂಭಿಸು. ಸರಿ ಅಮ್ಮನವರೇ, ಮಾಡ್ತೀನಿ ಹಾಗೆಂತ ತಂಗಿಯನ್ನು ನೋಡಿದ್ಲು. ಮರುದಿನ ಬೆಳಿಗ್ಗೆ ಅಲ್ಲಿ ರಾಂಬಾಬು ಬಂದ. ಬರ್ತಾ ಬರ್ತಾ ಬೆಣ್ಣಿಲನನ್ನು ನೋಡಿ, ಒಂದು ದಿನ ನಾನು ಕೆಲ್ಸಕ್ಕೆ ಬಂದಿಲ್ಲದ ತಕ್ಷಣ ಬೇರೆ ಯಾರನ್ನೋ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ. ಈ ಶ್ರೀಮಂತರು ಯಾವಾಗ್ಲೂ ಹೀಗೇನೆ, ಹಣ ಹೊಂದಿದ್ರೆ ಎಲ್ಲವನ್ನೂ ಪಡ್ಕೋಬೋದು ಎನ್ನುವ ಆಸೆ, ಹಣ ಇಲ್ಲದಿರುವ ವಿಷಯ ಎಷ್ಟೋ ಇದೆ. ಯಾರಯ್ಯ ನೀನು? ನಿನ್ನ ನೋಡಿದ್ರೆ ಭಿಕ್ಷುಕನಾಗೆ ಕಾಣಿಸ್ತಿದೆ, ಯಾಕೆ ಇಲ್ಲಿಗೆ ಬಂದಿದೀಯಾ? ನೋಡಮ್ಮ, ನಾನೇನು ಭಿಕ್ಷುಕ ಅಲ್ಲ. ನಿನಗೆ ಮುಂಚೆ ಈ ಮನೆಯಲ್ಲಿ ಕೆಲಸ ಮಾಡಿದವನು. ನನಗೂ ಸ್ವಲ್ಪ ಮರ್ಯಾದೆ ಇದೆ, ನೋಡಿ ಮಾತಾಡು. ನೆನ್ನೆ ಒಂದಿನ ನಾನು ರಜೆ ಮಾಡ್ದೆ ಅಷ್ಟೇ. ನೋಡಯ್ಯ, ಈ ಮನೆ ಕೆಲ್ಸದವನಾಗಿದ್ರೆ ಬಂದು ಕೆಲ್ಸ ಮಾಡು, ಅದ್ನ ಬಿಟ್ಬಿಟ್ಟು ಮಾತಾಡ್ತಿದೀಯಾ? ಅಯ್ಯೋ ಅಯ್ಯೋ, ನಿನ್ನೆ ಅಷ್ಟೇ ಕೆಲ್ಸಕ್ಕೆ ಬಂದಿದ್ದು, ಅಷ್ಟು ಬೇಗ ನನ್ನ ಮೇಲೇನೆ ಹಕ್ಕನ್ನು ಚಲಾಯಿಸ್ತಾ ಇದ್ದಾಳೆ. ಪರವಾಗಿಲ್ಲ, ಇವಳು ನೋಡ್ಲಿಕ್ಕೆ ತುಂಬಾ ಹುಷಾರಾಗಿದ್ದಾಳೆ. ರಾಂಬಾಬು ಜೊತೆ ವೆಣ್ಣಿಲ ಮಾತಾಡ್ತಾ ಇರುವಾಗ ಅಲ್ಲಿಗೆ ಕಾಂತಮ್ಮ ಬಂದ್ರು. ವೆಣ್ಣಿಲನನ್ನು ಕೋಪದಿಂದ ನೋಡಿ, ಏನಮ್ಮ ನೀನು ಇನ್ನೂ ನನ್ನ ರೂಮ್ನ ಕೂಡ ಕ್ಲೀನ್ ಮಾಡ್ಲಿಲ್ಲ, ಇಲ್ಲಿ ನೋಡಿದ್ರೆ ಇವನ್ ಜೊತೆ ನಿಂತು ಮಾತಾಡ್ತಿದೀಯಾ? ಏನೇ ನೀನು ಅತ್ತೆ ರೂಮ್ನ ಕೂಡ ಕ್ಲೀನ್ ಮಾಡದೆ ಹೊರಗೆ ಬಂದು ಮಾತಾಡ್ತಾ ಇದೀಯಾ? ಮನೆ ಕೆಲ್ಸನ ಬೇಗ ಬೇಗ ಮುಗಿಸ್ಬೇಕು, ಹಾಗೇನೆ ಎಲ್ಲ ರೂಮ್ನ ಕ್ಲೀನ್ ಮಾಡು. ಏ ರಾಂಬಾಬು, ಜೊತೆಗಿದ್ದೆ ಎಲ್ಲ ಕೆಲ್ಸ ಮಾಡ್ಸು. ಸರಿ ಕಣಮ್ಮ, ನಾನು ನೋಡ್ಕೋತೀನಿ. ಹಾಗೆ ಹೇಳಿದ ನಂತರ ಆಸಿನಿ ಕಾಂತಮ್ಮ ಅಲ್ಲಿಂದ ಕೋಪದಿಂದ ಹೋದ್ರು. ಆಸಿನಿ ಅಷ್ಟೊಂದು ಕಠಿಣವಾಗಿ ಮಾತನಾಡಿದ ನಂತರ ವೆಣ್ಣಿಲನಿಗೆ ತುಂಬಾನೇ ದುಃಖವಾಯಿತು. ಬಾಮ್ಮ ಬಾ, ಮೊದ್ಲು ಬಂದು ನಾನು ಹೇಳುವ ಕೆಲ್ಸವನ್ನು ಮಾಡು ಹಾಗೆ ಅಂತ ನಗುತ್ತಾ ವೆಣ್ಣಿಲನಿಗೆ ಹೇಳಿದ. ಕೆಲ್ಸ ಎಲ್ಲ ಆದ್ಮೇಲೆ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡ್ತಾ ಇರು. ನೀನ್ ಈ ಕೆಲ್ಸವನ್ನೆಲ್ಲ ಮಾಡ್ತಾ ಇರು, ನಾನೋಗಿ ಗಿಡಗಳಿಗೆ ನೀರಾಕಿ ಬರ್ತೀನಿ. ಅಡಿಗೆ ಏನ್ ಮಾಡ್ಬೇಕು ಅಂತ ನೀನೇ ಹೇಳ್ತೀಯಾ ಅಥವಾ ನನ್ನಿಷ್ಟಕ್ಕೆ ನಾನೇ ಅಡಿಗೆ ಮಾಡ್ಬೋದಾ? ಅದೆಲ್ಲ ಅಮ್ಮನವರು ಹೇಳ್ತಾರೆ, ಅವ್ರ ಜೊತೆ ಕೇಳ್ಕೊಂಡು ಏನ್ ಅಡಿಗೆ ಮಾಡ್ಬೇಕೋ ಅದನ್ನು ಮಾಡು ಹೋಗಮ್ಮ. ಹಾಗೆ ಅಂತ ಹೇಳಿದಾಗ ವೆಣ್ಣಿಲ ಮನೆಯೊಳಗೆ ಬಂದು ಮನೆ ಗುಡಿಸುವುದು, ಪಾತ್ರೆ ತೊಳೆಯುವುದು ಅಂತ ಎಲ್ಲವನ್ನು ಮುಗಿಸಿ ಆ ನಂತರ ಅಡಿಗೆಯನ್ನು ಮಾಡಿದ್ಲು. ಮಧ್ಯಾಹ್ನದ ಸಮಯಕ್ಕೆ ಎಲ್ಲರಿಗೂ ಊಟವನ್ನು ರೆಡಿ ಮಾಡಿ ಡೈನಿಂಗ್ ಟೇಬಲಿಗೆ ಇಟ್ಲು. ಅರೆರೆ, ಏನಿದು? ಈ ಸಾರೇನು ಇಷ್ಟೊಂದು ದರಿದ್ರವಾಗಿದೆ? ಈ ರೀತಿ ಸಾರ್ನ ನನ್ ಜನ್ಮದಲ್ಲಿ ತಿನ್ಲಿಲ್ಲ. ಏನಮ್ಮ ಆಸಿನಿ, ಹೇಗಿದೆಯಮ್ಮ ಸಾರು? ಹೌದತ್ತೆ, ನನಗೂ ಕೂಡ ಹಾಗೆ ಅನ್ಸ್ತಾ ಇದೆ. ಏನೇ ನಿನಗೆ ಸಾರೆಲ್ಲ ಮಾಡ್ಲಿಕ್ಕೆ ಗೊತ್ತಾಗಲ್ವಾ? ಅಮ್ಮ, ನಾನು ಹಳ್ಳಿಯಲ್ಲಿ ಅಡಿಗೆ ಮಾಡುವ ರೀತಿ ಮಾಡ್ದೆ ಅಷ್ಟೇ. ಸರಿ ಸರಿ, ಜಾಸ್ತಿ ಏನೋ ಮಾತಾಡ್ಬೇಡ, ಒಳಗೆ ಹೋಗಿ ಆ ಬಟ್ಟೆ ಒಗೆಯುವುದನ್ನೆಲ್ಲ ನೋಡು, ಹೋಗು ಹೋಗು. ಮತ್ತೆ ಪುನಃ ಆಸಿನಿ ವೆಣ್ಣಿಲನ ಅವಮಾನ ಮಾಡಿದ್ಲು. ವೆಣ್ಣಿಲ ಏನು ಮಾತನಾಡದೆ ಸುಮ್ಮನೆ ಇದ್ಲು. ಕೆಲ್ಸವನ್ನು ಮಾಡಿ ಮಾಡಿ ವೆಣ್ಣಿಲ ತುಂಬಾನೇ ಸುಸ್ತಾಗಿದ್ಲು. ಅದನ್ನು ಗಮನಿಸಿದ ರಾಂಬಾಬು, ನಮ್ಮ ಇಷ್ಟಕ್ಕೆ ತುಂಬಾ ಆಯಾಸವಾಗಿರುವ ಹಾಗೆ ಕಾಣಿಸ್ತಾ ಇದೆ, ಇವಾಗ ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ಹೊರಗಡೆ ಅಂಗಳದಲ್ಲಿ ಗಿಡ ನಡ್ಬೇಕು, ಗಿಡಗಳಿಗೆ ನೀರಾಕ್ಬೇಕು. ಆಮೇಲೆ ಸಂಜೆ ಆಗುತ್ತೆ, ಎಲ್ಲರಿಗೂ ಟೀ ಕಾಫಿ ಕೊಡ್ಬೇಕು. ಸಂಜೆ ಹೋಗಿ ತರಕಾರಿ ತಂದು ಅಡಿಗೆ ಕೂಡ ಮಾಡ್ಬೇಕು. ಅದಕ್ಕೆಲ್ಲ ಶಕ್ತಿ ಬೇಕಲ್ವಾ? ಹೌದು, ನೀನ್ ತಿಂದ ಇಲ್ವಾ? ಆ ತಿಂದೆ ಅಣ್ಣ. ಸರಿಯಮ್ಮ ಸರಿ, ಕೆಲ್ಸ ಮಾಡು. ಹೀಗೆ ವೆಣ್ಣಿಲಾ ಅವಳ ಪಾಡಿಗೆ ಕೆಲ್ಸ ಮಾಡ್ತಾ ಇದ್ಲು. ಹೀಗೆ ಪ್ರತಿದಿನ ವೆಣ್ಣಿಲಾ ಕಷ್ಟಪಟ್ಟು ಕೆಲ್ಸ ಮಾಡೋದು, ಸುಸ್ತಾಗೋದು, ಆನಂತರ ಕಾಂತಮ್ಮನ್ ಜೊತೆ ಬೈಗುಳ ತಿನ್ನೋದು, ಹಾಸಿನಿ ಅವಮಾನ ಮಾಡೋದು. ಸ್ವಲ್ಪ ದಿನಗಳ ನಂತರ ಮನೆಯಲ್ಲಿ ಚಿನ್ನ ಹಣ ಕಾಣದೆ ಹೋಯ್ತು ಅಂತ ಕಾಂತಮ್ಮ ಗೊಂದಲದಲ್ಲಿದ್ರು. ಅಯ್ಯೋ, ಮನೆಯಲ್ಲಿ ಎಷ್ಟೊಂದು ಹಣ ಚಿನ್ನ ಕಾಣದೆ ಹೋಗಿದೆ, ಯಾರ್ ತಗೊಂಡ್ರು ಅಂತ ಗೊತ್ತಿಲ್ವೇ? ಅಮ್ಮ ಹಾಸಿನಿ, ತಕ್ಷಣ ಪೊಲೀಸರಿಗೆ ಕಂಪ್ಲೇಂಟ್ ಮಾಡೋಣ. ಅತ್ತೆ, ನಿಮ್ಗೆ ಡೌಟೇ ಬೇಡ, ಪೊಲೀಸ್ ಯಾಕೆ? ಇದು ನಮ್ ಮನೆಯಲ್ಲಿ ಹೊಸದಾಗಿ ಕೆಲ್ಸಕ್ಕೆ ಸೇರಿದಾಳಲ್ಲ, ಅವಳದೇ ಕೆಲ್ಸ ಆಗಿರ್ಬೇಕು. ಏನೇ ಹಾಗೆ ಸುಮ್ನೆ ನಿಂತು ನೋಡ್ತಾ ಇದ್ದೀಯಾ? ಅಮ್ಮ, ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಆ ಕೆಲ್ಸ ನಾನ್ ಮಾಡಿಲ್ಲ, ದಯವಿಟ್ಟು ನನ್ನನ್ನು ನಂಬಿ. ನೀನೇ ಮಾಡಿರ್ತೀಯ, ಮಾಡೋದೆಲ್ಲ ಮಾಡಿ ಅಮಾಯಕಿಯಾಗಿ ಮಾತಾಡ್ತಾ ಇದ್ದೀಯಾ? ಹೇಳೇ, ನಿಜ ಹೇಳೇ. ಹಾಸಿನಿ ಅವಳ ಅತ್ತೆ ಮುಂದೆನೆ ಅಕ್ಕನ ಮೇಲೇನೆ ಕೈ ಮಾಡಿದ್ಲು. ಅದನ್ನು ನೋಡಿ ರಾಂಬಾಬು, ಅಮ್ಮ, ವೆಣ್ಣಿಲ ನಿಜವಾಗ್ಲೂ ಆ ಕೆಲ್ಸ ಮಾಡಿಲ್ಲ, ಅವಳು ಅಂತವಳಲ್ಲ. ಏಯ್ ಬಾಯಿ ಮುಚ್ಚೋ, ನೀವಿಬ್ರು ಸೇರಿ ಏನು ನಾಟಕ ಆಡ್ತಿದ್ದೀರಾ? ನಿಮ್ಮಿಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಹೌದಮ್ಮ, ಇವ್ರಿಬ್ರನ್ನ ಬಿಡ್ಬಾರ್ದು. ಇವ್ರ ವಿಷಯನ ನನಗೊಪ್ಸಿ ಅತ್ತೆ, ಇವ್ರಿಬ್ರನ್ನ ನಾನ್ ನೋಡ್ಕೋತೀನಿ. ಹಾಸಿನಿ ವೆಣ್ಣಿಲನ ಪೆಟ್ಟಿಗೆಯನ್ನೆಲ್ಲ ತೆಗೆದುಕೊಂಡು ಬಂದು ಹೊರಗಡೆ ಹಾಕಿ ವೆಣ್ಣಿಲನ ಬೈದು ಅಲ್ಲಿಂದ ಹೊರಟು ಹೋಗು ಅಂತ ಹೇಳಿದ್ಲು. ಅಷ್ಟರಲ್ಲಿ ವೆಣ್ಣಿಲ ದುಃಖ ಪಡ್ತಾ ಇದ್ಲು. ಕಾಂತಮ್ಮ ಅಲ್ಲಿಂದ ಹೊರಟು ಹೋದ್ರು. ಏನ್ ತಂಗಿ, ನನ್ ಮೇಲೇನೆ ನೀನು ಅನುಮಾನ ಪಡ್ತಿದೀಯಾ? ಹಾಗೆ ಕರಿಬಾರ್ದು ಅಂತ ನಾನ್ ನಿನ್ಗೆ ಹೇಳಲಿಲ್ವಾ? ಅಮ್ಮ, ಇವ್ರು ನಿನ್ನ ಅಕ್ಕ ಅಂತ ನಂಗೆ ಚೆನ್ನಾಗ್ ಗೊತ್ತು. ನೀವಿಬ್ರು ರೂಮಲ್ಲಿ ಮಾತಾಡ್ತಾ ಇರುವಾಗ ನಾನು ಎಲ್ಲ ವಿಷಯನ ಕೇಳ್ಕೊಂಡೆ. ನಿಮ್ಮ ಅಕ್ಕ ಅಷ್ಟು ಒಳ್ಳೆಯವರು, ಅವರು ಕೆಟ್ಟವರಲ್ಲ. ನಿಮ್ಮ ಅಕ್ಕ ಅಷ್ಟು ಒಳ್ಳೆಯವಳು ಅಂತ ಗೊತ್ತಿದ್ರೂ ಕೂಡ ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ನಿಮ್ಮ ಅಕ್ಕ ಅಂದ್ರೆ ಯಾಕೆ ಅಷ್ಟೊಂದು ಸೇಡು ನಿಮ್ಗೆ? ರಾಂಬಾಬು, ನನ್ ಬಗ್ಗೆ ನೀನ್ ಮಾತಾಡುವ ಅವಶ್ಯಕತೆ ಇಲ್ಲ. ಮೊದ್ಲು ನೀವಿಬ್ರು ಈ ಮನೆಯಿಂದ ಹೊರಟೋಗಿ, ಏನ್ ಮಾಡ್ಬೇಕು ಅಂತ ನಂಗ್ ಗೊತ್ತು. ಹೇಗಮ್ಮನ ಈ ಮನೆ ಬಿಟ್ಟು ಹೋಗೋದು? ನನ್ ಮೇಲೆ ಕಳ್ಳ ಅನ್ನುವ ಮುದ್ರೆ ಇರುವಾಗ ಎಲ್ಲೋದ್ರೂ ನನ್ನ ಕಳ್ಳ ಅಂತಾನೆ ಹೇಳ್ತಾರೆ. ಈ ಹಣ ಚಿನ್ನವನ್ನು ನೀವೇ ತಾನೇ ಕದ್ದಿದ್ದು? ತಂಗಿ, ನಿಜ ಹೇಳೇ. ಹೌದಕ್ಕ, ನಾನೇ ಹಣನ ತೆಗ್ದಿದ್ದು, ನನಗೆ ಅವಶ್ಯಕತೆ ಇತ್ತು. ಈ ವಿಷಯ ಮಾತ್ರ ನಮ್ಮ ಅತ್ತೆಗೆ ಗೊತ್ತಾದ್ರೆ ಆಮೇಲೆ ನನ್ನ ಮನೆಯಿಂದ ಆಚೆಗಾಕ್ತಾರೆ. ನನ್ ಗಂಡನಿಗೆ ಗೊತ್ತಾದ್ರೆ ಡೈವರ್ಸ್ ಕೊಡ್ತಾರೆ. ಅದಕ್ಕೆ ನಿಮ್ನ ಹೊರಗ್ ಕಳಿಸ್ತಾ ಇದ್ದೀನಿ. ಇಲ್ ನೋಡಮ್ಮ, ಮಾಡುವ ಕಳ್ಳತನವನ್ನೆಲ್ಲ ನೀನೇ ಮಾಡಿ ಪಾಪ ಅವಳನ್ನ ಹಳ್ಳಿಯಿಂದ ಇದ್ದವಳನ್ನ ಇಲ್ಲಿ ಕರ್ಸಿ ಅವಳನ್ನ ಕಳ್ಳಿ ಅಂತ ಪಟ್ಟ ಕಟ್ಟಿ ಇವಾಗ ಮನೆಯಿಂದ ಆಚೆ ತಳ್ತಾ ಇದ್ದೀಯಾ? ನೀನ್ ಮಾಡೋದು ಸರಿನಾ? ನೀನ್ ಮಾಡೋದು ಅನ್ಯಾಯ ಅಲ್ವಾ? ನೀನು ಇಷ್ಟು ಕೆಟ್ಟವಳ? ಏಯ್ ರಾಂಬಾಬು, ಇವಾಗ ನಿನ್ ಜೊತೆ ಮಾತನಾಡುವ ಅವಶ್ಯಕತೆ ನನಗಿಲ್ಲ. ಮೊದ್ಲು ನಾನು ಹೇಳಿದ್ನ ಮಾಡು.
ಅದಲ್ಲಮ್ಮ. ಹೀಗೆ ರಾಂಬಾಬು ಹಾಸಿನಿ ಮಾತಾಡ್ತಾ ಇರುವಾಗ ವೆಣ್ಣಿಲಾ ಏನು ಮಾತನಾಡದೆ ಅಲ್ಲಿಂದ ಕಾಂತಮ್ಮನ ಬಳಿ ಹೋದ್ಲು. ಏನೇ ಮತ್ತೆ ಬಂದಿದೀಯಾ? ನನ್ ಜೊತೆ ಏನಾದ್ರೂ ಹೇಳ್ಬೇಕಾ? ನಿನಗೆ ಎಷ್ಟು ಧೈರ್ಯ ಇದ್ರೆ ಮತ್ತೆ ನಮ್ಮ ಅತ್ತೆ ಮುಂದೆ ಬರ್ತೀಯಾ? ಹೋಗೆ, ಇಲ್ಲಿಂದ ಹೊರಟೋಗೆ. ಅಮ್ಮ, ನಿಮ್ ಮನೆಯಲ್ಲಿ ಚಿನ್ನ ಹಣವನ್ನು ಕದ್ದಿದ್ದು ಬೇರೆ ಯಾರೂ ಅಲ್ಲ, ಅದು ಮೊದ್ಲು ಇಲ್ಲಿಂದ ಹೊರಟೋಗೆ. ಅಮ್ಮ ಹಾಸಿನಿ, ಮೊದ್ಲು ಅವಳನ್ನ ಹೇಳಕ್ ಬಿಡು, ನೀನ್ ಹೇಳಮ್ಮ. ಅಮ್ಮ, ನಿಮ್ ಮನೆಯಿಂದ ಚಿನ್ನ ಹಣವನ್ನು ಕದ್ದಿದ್ದು ಬೇರೆ ಯಾರೂ ಅಲ್ಲ, ಅದು ನಾನೇ. ದಯವಿಟ್ಟು ನನ್ನನ್ನು ಪೊಲೀಸರಿಗೆ ಮಾತ್ರ ಹಿಡಿದು ಕೊಡ್ಬೇಡಿ. ನಿಮ್ಮ ಕಣ್ಣಿಗೆ ಕಾಣದ ಹಾಗೆ ನಾನೆಲ್ಲಾದ್ರೂ ದೂರ ಹೋಗ್ಬಿಡ್ತೀನಿ, ನನ್ನನ್ನು ಕ್ಷಮಿಸಿ. ಹೀಗೆ ವೆಣ್ಣಿಲ ತಂಗಿಯ ಮುಂದೇನೆ ಕಾಂತಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ಲು. ಅದನ್ನು ನೋಡಿ ಕೂಡ ಹಾಸಿನಿ ಏನು ಮಾತನಾಡದೆ ಮೌನವಾಗಿದ್ಲು. ಹೀಗೆ ವೆಣ್ಣಿಲ ಕಣ್ಣೀರನ್ನು ಹಾಕಿಕೊಂಡು ಕೊನೆಯ ಸಲ ತಂಗಿಯನ್ನು ನೋಡ್ಕೊಳ್ಳೋಣ ಅಂತ ತಂಗಿಯನ್ನು ನೋಡಿ ಕಣ್ಣೀರು ಹಾಕಿ ಅವಳ ಊರಿಗೆ ಹೊರಟು ಹೋದ್ಲು.